ಬಾರಣಿ ಹಸಮನಿಗೆ ಮದುವೆಯಾದರೆ ರಾತ್ರಿಯೇ ಮೆರವಣಿಗೆ, ನಡಿ ನಡಿ ಮೆಲ್ಲಗೆ ತುಂಡು ತುಂಡು ಮಲ್ಲಿಗೆ, ಅಂಜದ ಗಂಡಿಗೆ ಜೋಡಿಯಾಗೆ ಮೆಲ್ಲಗೆ, ಡುಮ್ ಡುಮ್ ಡೋಲ್ ರಾಕ್ ಅಂಡ್ ರೋಲ್. ಪ್ರಿಯತಮೇ ತದವೇಕಿ ಬಾ, ನೀ ಹೇಳಿದಂಗ ಮದ್ವೆ ತಯಾರಿ ಎಲ್ಲ ಮದ್ಕೊಂಡು ಹೂವಿನಾರ ಮೊದ್ಲಾಗ ನಾನು ಹಾಕೊಂಡ್ ಬಂದ್ಬಿಡ್ತನು. ಒತ್ತ ದುಮ್ಮ ನನಗೆ ಮದ್ವೆ ದಿನ ಅರ್ಜೆಂಟ್ ಪಟ್ನ ಫಸ್ಟ್ ನೈಟ್ ಒಂದು ಮಾಡ್ಕೊಂಡ್ಬಿಟ್ರೆ ಚಿಂತೆ ನಾವು ಇಲ್ಲ ಅತ್ತಾಗ. ಬಾ ಬಿಗಿದಪ್ಪೆಕೊಂಡು ನಾಯಿಗತೆ ಲೊಚ್ಚ ಲೊಚ್ಚ ಮುತ್ತು ಕೊಡು ಬಾ ಪ್ರಿಯತಮೇ. ಪ್ರಿಯತಮೇ ರೊಮ್ಯಾಂಟಿಕ್ ರೊಮ್ಯಾಂಟಿಕ್.
ಹಂಗ ನೋಡಿದ್ರ ಅಂಜಿಕ್ ಬರ್ತದ ನೀ. ಆ, ಯವ್ವ. ಯಾ.
ಏನ ಮದುವೆ ಆಗುಣ ಅಂತ ಕರಿತ
ಬಿಳಿ ತೀರು ಉತ್ಕೊಂಬಂದಿ ನಾ ಏನ್ ತತ್ತನ್ನ ಹೋಗ.
ಇದ ನನ್ನ ಮದ್ವಿ ಸೀರೆ.
ಹಸಿರು ಸೀರೆ ತಗೋಬೇಕವಿ. ಎಲ್ ಬಿಡು, ಯಾವ್ದು ತಗೊಂಡ್ರೆ ಏನು ಮದುವೆ ಆದ್ರಿಂದ ಎಲ್ಲ ನದೀತತ್ ನದೀತತ್.
ನೀ ಗೋಧಿ ಹೌದಲ್ಲ ನೀನು?
ನಾನು ಗೌರಿ ಅಲ್ಲ, ಹುಬ್ಬಳ್ಳಿ ಸುಧಾರಾಣಿ.
ಮತ್ತ ಆರು ನೀ ಆಕೆ ಮಾನ್ಯ ಗಾಂಧ ಬೇಕ ಕಾಂದ ಬೇಕಂತ ಬಾವಿಗೆ ಬಿದ್ದ ತಾತಳಲ್ಲ, ಆಕಿನ ದೆವ್ವಾಗಿ ನಿನ್ ಮೈಯಾಗ ಬಂದ.
ರೀಮ್ ರೂಮ್ ರಾಮ್ ರೀಮ್ ಪಟ್ ಸ್ವಾಹ ಹೋತ ಪಟ್ ಸ್ವಾಹ.
ಈಗ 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 ಹೋಗಲ್ಲ ಮಗನ, ಇನ್ನೊಮ್ಮೆ ನಿಂತು ಕಳಿಸ್ತೀನಿ ನೋಡಿ ನೀನು.
ಅಕ್ಕ ದಸ ರೂಪಾಯಿ ತಗೋ, ತುರು ತುರು ತಿನ್ನು ತುಂಬ.
ನೀನು ನನಗ ಹತ್ತು ರೂಪಾಯಿ ಕೊಡ್ತಿ.
ಇಪ್ಪತ್ತು ರೂಪಾಯಿ ಕೊದ್ ನಿಮ್ಮ ಪಪ್ಪು ಹೋದೆ ತುಂಬ.
ಚಲೋ ಚಲೋ ಹುಡುಗಿಯರ ಹೆಸರು ಕೆಡಿಸ್ತೀಯ ಮಗನ.
ನಾ ಕೆಡ್ಸಿದ್ದು ಒಬ್ಬರದು ಚಲೋ ಇಲ್ಲ, ಒಟ್ಟು ಎಲ್ಲ.
ಚಲೋ ಚಲೋ ಹೆಂಗಸ್ರೆಲ್ಲ ಲಾಡ್ಜ್ ಕರ್ಕೊಂಡು ಹೋಗ್ತೇನ್ಲೇ.
ಏಯ್ ಎದಕ್ಕೆ ಕರ್ಕೊಂಡ್ ಹೋಗಿನ ಅಲ್ಲಿ ಸುರ್ಲಿಂಗ ಉದ್ಭವ ಆಗಿತ್ತು, ದರ್ಶನಕ್ಕೆ ಕರ್ಕೊಂಡ್ ಹೋಗಿದ್ನ. ಹಾವು ಸುತ್ತ ಬಡದಿತ್ತು ನೋಡ್ಬೇಕವ ಈ ಸುರ್ಲಿಂಗಕ್ಕ, ಸಾಮಾನ್ಯ ಅಲ್ಲ. ಇಟ್ಟು ದಮ್ ಇಟ್ಟು
ನಿನಗೀಗ ದರ್ಶನ ಮಾಡಿಸ್ತೀನಿ ಮಗನ ನಾನು.
ಅಲ್ಲ.
ಎರಡು ಗಂಟೆ ಮ್ಯಾಲೆ ಬಾ ಅಂತ ಹೇಳಿದ್ಲು. ನಾನು ಮಗ ನಿಂತ ನಿಂತು ಎಲ್ಲರೂ ಹೊರಗೆ ಕುಂತಾರೆ ಕರೆಂಟ್ ಹಚ್ಕೊಂಡು. ಅದಕ್ಕೆ ಟಿ ಸಿಗೆ ಕಲ್ಲು ಹೋಗೋದು ಬಂದ್ರೆ ಕರೆಂಟ್ ಹೋಗೈತಿ. ಇಂಥದ್ರ ನಾಯಿ ಬೆನ್ನ ಹತ್ತವ, ನಾಯಿ ಬಡ್ಡಿಗೆ ತೊಗೊಂಡ ಬೆನ್ನ ಹತ್ತೀನಿ. ಅಲ್ಲಿ ಯಾರ ಸತ್ತಿದ್ರೆ ಏನೋ ಕೊಬ್ಬರಿ ಇಟ್ಟಿರು ತಿನ್ಕೊಂಡು ಬಂದೆ.
ಗಂಧ ಬಂದ ಗಂಧ
ಹ್ಞೂ ಗಂಡ ಬಂದ ಗಂಡ ಬಾರದ ಮನೆಗೆ ಬಂದೆ ಏನು ನಾನು ಗಂಡ.
ಒಟ್ಟವಳು ಈಗ ಗೆದ್ದು.
ಬಂದೇನ್ಲೇ ಮಗನ ಬಾ.
ಕುಡಿಸ್ತಾಳ ಬಾ.
ಬಂದೆ ಬಂದೆ ನಾನು ಬಂದೆ ಯುವರಾಣಿ ಬಂದೆ. ಹಾ ಬಂದೆನಲ್ಲಿ ಬಾ ಅಂದ. ಇದ ಮನಿ ನನ್ನ ಯಾ ತೆಂಗಿನ ಗಿಡ. ಹ್ಮ್ ಆ ಕಡೆ ಆಟ.
ಲೇ ಉಪ್ಪು ಹಾಕ್ಲೇ ಅವಕ್ ಬಡ್ಡಿಗೆ.
ಹ್ಮ್
ಇಬ್ಬರು ಸೇರಿ ಉಪ್ಪು ಹಾಕಿ ಹಾಕಿ ಹಿಂಗಾಗಿರಲ್ಲ ಮಕ್ಕಳ ನೀವು.
ಹ್ಮ್
ಅವೆಲ್ಲ ಹಾಕ್ತಾನೆ, ಗೆರಿ ಮುಟ್ಟೋದಾಗ್ಲಿಲ್ಲ ಅವ್ಕ್ ಧರ್ಮಕ್ಕ.
ಮುಟ್ಟಕ್ ಹೋಗಿದ್ದವ.
ನೀ ಕಾಲ್ ಸಿಕ್ಕಿದಿ.
ನೋಡಿಗ ಬಾಸುಂಡೆಗಳು ಚಂಡಮಾರುತ ನೋಡಿದ್ದೀಯೇನೋ ಲೇ ಬಕ್ರಾ ನನ್ ಮಗನೇ, ಬರ್ತಾ ನೋಡು ಸಮುದ್ರ ಎದ್ದಕ್ಕೆ.
ಇವ್ರವ್ರ ಇಬ್ಬರಿಗೆ ಹುಚ್ಚಿಡ್ದತ್ಲಿ. ಮನುಷ್ಯರ ಕಬ್ರ ಇಲ್ಲ ಇವ್ರು ಅವ್ರವ್ರಿಗೆ. ಬಾ ಇಲ್ಲ, ಹಿಂಗಾದ್ರೆ ಸರಿ ಅಲ್ಲ ಹೇಳಿ ದೋಸ್ತ, ಇನ್ಮೇಲೆ ನಮ್ದು
ನಾವಲ್ಲೇ ಕಿವಿ ಗಡ್ಡಿನ ಹೋದ್ ಎಲ್ಲರೂ ಹೊಡೆದ್ರೆ ಒದಿತಾರ.
ಕಿವಿ ಗಾಟ್ ಆದ್ರೆ ಏನಾತ್, ನಾಳೆ ಜಮ್ಕಂಡೆ ಹಾಕಿಸ್ಕೊಂಡ್ ಹೋಗೊಂಡ್ ಬಲೆ. ಅಲ್ಲಿ ಚಲೋ ಆಗ್ತಾನ ಬಾಂಬೆ ಮೇಸ್ತ್ರಿ. ನೋಡ ಅವ್ನು ಹೆಂಗ್ ಕೂತಾನ ಅವ್ನು, ಬಾನೆ ತನಕ ಬಂದ್ ಮಂಗ್ಯಾನ್ಗತ್ತೆ. ಈಗ ಇಳಿಲ್ಲ, ಇನ್ನೊಂದ್ ತಾಸ್ ಬಿಟ್ಟು ಇಳಿಲ್ಲ ಅಂತೇಳಿ. ಬಾ ಹಿಡ್ಕೊಂಡ್ ಹೇಳು. ಅಲ್ಲಿ ಐದ್ನೂರು ರೂಪಾಯಿ ಐರ್ ಕೊಡಾಕ್ತಾರ ನಿನ್ ಪರ್ಫಾರ್ಮೆನ್ಸ್ ಮೇಲೆ. ಅಲ್ಲಿದ್ದ ಏನ್ ಬಂದ್ ಬಿದ್ದಿಲ್ಲ, ಮೆಚ್ ಬಿಟ್ರ ನಿನ್ನ ಐದ್ನೂರು ನೋಟ ಹಿಡ್ದಾರ ನೋಡಲ್ಲಿ.
ಏ ಡಾಕ್ಟರ್ ಕೊಟ್ಟಾರ ಅವ್ರ ಇನ್ಕ ಐದ್ನೂರು ರೂಪಾಯಿ.
ಅದ ಈಗ ಮತ್ತೆ ಐದ್ನೂರು ರೂಪಾಯಿ ಕೊಡಾಕ್ತಾರ.
ಆ ದೇವ್ರಿಗೆ ಬ್ರೇಕರ್ ಕೊಟ್ಟನೋ ಇಲ್ಲೋ ಹಂಗ ದಳ ದಳ.
ನಿಮ್ಮ ಟೂತ್ ಪೇಸ್ಟ್ ನಲ್ಲಿ ಉಪ್ಪು ಇದೆ.
ಹಸಿ ಮೆಣಸಿನ್ಕಾಯಿ
ಮೂರು
ಇವು ಏಕೆ ಕೊಟ್ಟೆ ನನ್ನ ಕೈಯಲ್ಲಿ?
ಇವೆದಕ್ಲೆ? ಓ ಎಂಟ್ ನಂಬರ್.
ಜಾಡಾಶ್ವತ್ರ ಮಕ್ಕಳ ಹೊಡ್ರಿ ಚಪ್ಪಲ್ ಹೊಡ್ರಿ ಮಗನ.
ಹೊಡಿಬೇಕಾ?
ಅಪ್ಪ ಹೊಡಿಯನ್ನ ಹೊಡೆದ ಬಿಡುದಾ?
ಹೊಡೆದ ದೊಡ್ಡ ಹೊಡೆದನವ ಯಾರು?
ಲೇ ಹಿರ್ ಮನುಷ್ಯರ್ ಅಂದ್ರೆ ಯಾರು? ಸಾಕ್ಷಾತ್ ದೇವ್ರ ಸ್ವಾಮನ್.
What you mean?
ಕಾಂಟಿ ದೂಪರ್ತಿ ಅಂತದ್ರು ಅವ್ರ ಚಪ್ಪಲ್ ತಗೊಂಡ್ ಅವ್ರನ್ನ
ಒಳ್ಳೆ ವಾಪಸ್ ಬರಲ್ಲ ಅದು. ಏ ಬತ್ತಪ್ಪ,
ನೋಡು, ರಿಮೋಟ್ ಮೇಲೆ ಐತದು.
ಅವ್ರು ಅವ್ರು ಸಹಿತ ಇಟ್ಕೊಳ್ರ ಅಡ್ಜ ಹೊಡೆದ್ ನನ್ನ ನಿಂಗ.
ಮತ್ತ ಏ ನೀ ಕರೆ ಕರೆ ಹೇಳ, ಬಟ್ ನಾ ನೋಡಿನಿ ಸಾಕ್ಷಿನ ಅದನ್ನ ಬೇಕಾದ ಹೈಕೋರ್ಟ್ಗೆ ಹೋಗಿ ಹಿಂಗ ಬಿಡ, ನಾ ನೋಡಿನಿ ಹಿಂಗ ಬಿಡ್ತೀನಿ.
ಏ ಅಲ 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 ಏ ಹೊಡೆದಲು
ಏ ಹೊಡೆದು
ಹೊಡೆದಲು ಹೊಡೆದಲು.
ನಾವು
ಈಗ ಹೆಂಗ
ಇವ ಯಾರೇ? ಇವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ?
ಗತಿಗೆಟ್ಟವು. ಮತ್ತೇನಲ್ಲೇ ಮದುವೆ ಆಗುನತ್ ಕರಿಚೆ ಪದ ಪದ ಬದ್ಯಾಕತ್ತಾಳ. ಮುಂದಿನ ಮುಂದ ಜಿಗಿತಿ, ಹಿಂದಿನ ಹಿಂದ ಜಿಗಿತಿ. ಹೇಳಾಕಿ ಹಿಂಗ್ಯಾಕ್ ಮಾತಾಳು ಅಮರಾಕೆ?
ಮೂರ್ ದಿವಸ ತಂಗ ಮಾಡಕತ್ತಾಳ ಆಕಿ.
ಮೂರ್ ದಿವ್ಸ ಆತ ಅಲ್ಲಿ ಕಕ್ಕೊಂಡ್ ಹೋಗ್ಬೇಕಿಲ್ಲ.
ಹ್ಮ್
ಮೂರು ಮುಂದಿತ್ ಮಾತಿದ್ರು.
ಏನದ?
ಅವಲ್ಲೇ ಲಿಂಬೆಕಾಯಿ ಕುಕ್ಮ ಅರಶಿನ ಹುಂ ಪಂ ಪಟ್ ಸ್ವಾಹ ಅಂದ್ರ ಸುದ್ದ ಭಾರಿ ಮಂತ್ರವಾದಿ ಅದ ನನ್.
ಏನ್ ಮಾಡ್ಬೇಕು? ಮೈಯನ್ ದೆವ್ವ ಹೋಗಲ್ದ.
ಮತ್ತು ಹೋಗ್ಬೇಕಂದ್ರ ನೀ ಹೆಂಗ್ ಮಾಡ್ಬೇಕಿಲ್ಲ?
ಮದುವೆ ಆಗ್ಬೇಕು.
ಮದುವೆ ಆಗ್ಬೇಕು.
ಓ ನೀ
ಯಾರು ಅಲ್ಲಪ್ಪ, ನಾಳೆ ನಾ ಮದುವೆ ಆಗಬೇಕು. ಎಳಿ ಕಿಳಿ ಇದು ಕಟ್ಟ ಫಸ್ಟ್ ನೈಟ್ ದಿನ ಹಿಂಗತ್ತಂದ್ರ ಸಾಕಿದ. ಊರನ್ ಮಂದಿ ಬೆಳಕಿಂಡಾಗ ಹಣಿಕೆ ಹಾಕ್ತಾರ, ಹುಡುಗ ಏನ್ ಮಾಡಾಕತ್ತಾನತ್ತ. ನಾವ್ ಅಲ್ಲಪ್ಪ
ಮಾಡ್ಕೋರು
ಅಕ್ಕ.
ನೀನ ನನ್ನ ಮದ್ವೆ ಆಗ್ಬೇಕ.
ಬ್ಯಾಡವ, ನನಗೆ ದಾಡ್ಸಿ ಅಕ್ಕಿನಿ.
ನಿನ್ನ ದಾಡ್ಸಿದ ಬೇಕಂದಿಲ್ಲ.
ಇತ್ತಿತ್ಲಾಗ ವಾಜ್ಯಾಗತ್ತಾನ, ಸ್ವರ್ಗಾಗತ್ತಾನಲ್ಲ ನಿದ್ದಿಲ್ಲಪ್ಪ.
ನೀ ದೊಡ್ಡ ಶ್ರೀಮಂತ ಅಂದಿ,
ಎಲ್ಲಿದೇವ ಮನ್ರಿ, ಇನ್ಕಮ್ ಟ್ಯಾಕ್ಸ್ ರೈಡ್ ಆಗ್ಬಿಡತ್ತಿ. ಸ್ಟಾರ್ ತಿಂದನಂದ್ರ ಹತ್ತು ರೂಪಾಯಿ ಇಲ್ಲ, ಸಣ್ಣದಾಗ ಅಂಗಡಿನೂ ಇಲ್ಲ. ನಾವು
ಹೆಲಿಕಾಪ್ಟರ್ ಐತೆ ಅಂದಿಲ್ಲ,
ವಿಜಯ್ ಮಲ್ಯ ಹೋದಲ್ಲ, ಸಾಲ ಮಾಡಿ ಊರು ಬಿಡ್ಬೇಕಾರ. ಭಾಳ ಸದ್ಯಕ್ಕೆ ತಂದಿಲ್ಲ. ಇಪ್ಪತ್ತು ರೂಪಾಯಿ ಪೆಟ್ರೋಲ್ ಕೊಟ್ಟು ಅದನ್ನೂ ಭಾಳ ಕೊಟ್ಟಿಲ್ಲ.
ಬ್ಯಾಂಕ್ ಐತೆ ಅಂದಿ.
ಬ್ಯಾಂಕ ರಾತ್ರಿ ರಾತ್ರಿ ಹೆಗ್ಗಣನು ಹೋಗ್ದು ಎಲ್ಲ ತೋಡಿ ಎಲ್ಲ ಹತ್ತು ನೋಟಿಲ್ ಹುಡುಕ್ಯಾಡಿದ್ರ ಅದ್ರಾಗ.
ಹಾ, ನನಗ್ ಗೊತ್ತಿಲ್ಲ, ನಿನ್ನ ಸೌಂದರ್ಯ ಕೊಲ್ದಿನಿ, ನೀನ ನನ್ನ ಮದುವೆ ಆಗ್ಬೇಕು.
ಏ ವಾ ಸೌಂದರ್ಯ ಅಟ್ಟ ನೋಡಿ ನಾ ಹುಟ್ಟ ಕಾಣಿಸಲ್ಲ ಹೋಗ. ಹೌದು, ಇರ್ಲಿಕ್ಕೆ ಬಿಡುತ್ತಾಳಕಿ. ನೀವು ಕರೆ ಮಾಡಿದ ಚಂದಾದಾರರು ಸದ್ಯದಲ್ಲಿ ಸ್ವಿಚ್ ಆಫ್ ಆಗಿದ್ದ.
ನಿಂದ್ರಬೇಡ, ಅವನೊಬ್ಬನ ಕೇಳ.
ಹಾ
ದೆವ್ವಲೇ ಇದು.
ಏ ಮಾಡ್ಕೋರು
ಗೌರಿ ಲೇಕಿ ಗೌರಿ.
ಮಾಡ್ಕೋರು, ನಿನ್ ಕಾಲು ಬೀಳ್ತಾನ ಮಾಡ್ಕೋರು.
ನೀ ಕಾಲ್ ಬೀಳುದಲ್ಲ, ಬಡ್ಡ್ಯಾಗ ಬಿದ್ದ ಚೀಪಿದ್ರು ಅಲ್ಲಿ ಹೆಬ್ಬಳ್ಳು
ಏ ಏನು ಒಟ್ಟವಲ್ಲ ಗೌರೀಶ, ನೀರೇ ಮಾಡ್ಕೋರಪ್ಪ.
ಅಪ್ಪಾಜಿ ಏ ಮಾಮ ಅವನು ಸ್ವಿಚ್ ಆಫ್ ಆಗೈತೆ, ನನ್ನ ಬ್ಯಾಟ್ರಿನೂ ಹೋಗೋದು ಹೋಗೈತೆ ಅಲ್ಲಿ. ಮಾಮ ಮಾಮ ವಿಚಾರ ಮಾಡಕ್ ಹೋಗ್ಬೇಡ.
ಹಾ
ಈ ಊರಿಗೆ ಬಂದಾಗ ಒಟ್ಟ ನಂಗೆ ನೌಕರಿನೇ ಇದ್ದಿಲ್ಲ. ಈ ಹುಡುಗಿ ಕಾಲ್ಗಳಿಂದ ನಂಗೆ ಕೆಲಸ ಸಿಕ್ಕೈತಿ. ನನಗೆ ಅನ್ನೋದು ಮರಗಕ್ಕೆ ಮಾಡಿಕೊಟ್ಟಾಳಕ್ಕಿ. ಅದರ ಸಂಬಂಧ ಆಕಿ ಮಯ ದೇವ್ ಇರಲಿ, ಬ್ರಹ್ಮ ರಾಕ್ಷಸ ಇರಲಿ, ಬೇಕಾದ್ರಲ್ಲಿ ಮಾಮ ನಾನಾಗಿ ಕೊಳ್ಳೆ ಮಾಂಗಲ್ಯ ಕಟ್ಟಿ ಧರ್ಮ ಪತ್ನಿ ಅಂತ ನಾ ಸ್ವೀಕಾರ ಮಾಡ್ತೀನಿ.
ಒಪ್ಕೊಂಡಿ?
Okay, S.
really? ಓ
ಆಯ್ತು ಏನು ಅವಾಗ ಹೋಗ್ ಬಂದು ಹಿಂಗ್ಯಾಕೆ ಏನಿದು ಮತ್ತ?
ಜಡ್ಡಿಲ್ಲು ನನ್ನ ಮಗಳು ಗೌರಿದಾಳ. ಇಟ್ಟೋತನ ಸುಮ್ ಸುಮ್ಮ ನಾಟಕ ಮಾಡಿದೀವಿ ನಾವು, ದೆವ್ವ ಬಂದೈತೆ ಅಂತೇಳಿ.
ಅಂದರೆ ಇತ್ತೋತನ ದೇವ್ ಬಂದತ್ತ ಮಾದಿದ್ದು ಕಪತ ನಾತಕ ತುತ್ತುತ್ರವೇ.
ಹಾ ತೊತ್ತರೆ
ನಾನು ತುಂಬಾ ಮಾದಿನ ಹೇಳು.
ಮದ್ವೆ
ಭಾರತ ಮದುವೆ ಹೂವ ಒಂದ ಕೊಡಯಪ್ಪ ನೀನು.
ಒಂದ ಬರುದಿಲ್ಲ, ಒಟ್ಟು ಕೂಡಿ ಗಂಟು ಹಾಕಿ ನೀವು. ಹ್ಞೂ, ನಮ್ಮ ನಮ್ಗ ಇರ್ಲಿ, ನಿಮ್ಮ ಸಾಮಾನು ನಿಮ್ಗ ಇರ್ಲಿ.
ಇಲ್ಲೇ ತೆಗಿ.
ಅಲ್ಲೇ ನಿಮ್ಮ ಮತ್ತು ನಿಮಗಿಲ್ಲದ್ದು ನಾವು ಕೊಟ್ಟೇನು ಮಂದಿಗೆ ಮತ್ತೆ ಬೇಕಾದ್ರೆ ಮಂದಿಗೆ ಕಡಾಯಿಸ್ಕೊಳ್ಳೋಣ
ಏನ್
ಮಂತ್ರ ಹೇಳ ಮಂತ್ರ.
ಅವ್ರ ಇಲ್ಲೇ ಹೇಳ್ತಾನೆ ತೋರಿ ಹೋರಿ ಆಗೋರಿ. ಏನ್ ದೊಡ್ಡದ ಯಾರು ಆಗ್ಲಾರ ಮದುವೆ ಆಗ್ತಾರೆ ಅವ್ರು.
ಏಯ್ ವೈಕೋತ ಏನ?
ನಾ ಹಿಂಗ ಒಯ್ಕೊಳ ಮಂತ್ರಿವ ಹಾಕಿದ್ರಾಗ್ರಿ ಆಗ್ಲಿಕ್ಕೆ ಒಯ್ಕೋತ ಹೋರಿ.
ಐಕೋ
ಹಾ ವೈಕೋರ ವೈ.
ಗುದ್ದಿ ನೀ ಹಿಂಗ ಮೋಸ ಮತ್ತೆ ಅನ್ಕೊಂಡಿರಲ್ಲ. ಅವತ್ತು ಆಗುದಿಲ್ಲ ಅಂದಿದ್ರ ನಾ ಇತ್ತ ತಾಗಳಿ ತಿಲ್ಪಿನ ಮದುವೆ ಹಾಕಿದ್ನ. ತೊಮ್ಮ ಏನೋ ಬದ್ರ ಮನೆ ಹುಡುಗಿ ನೀನು ಆದ್ರ ಬಾಳೆ ಚಲೋ ಇರ್ತದ ನೀನು ಬೆನ್ನ ಹತ್ತಿದ್ದ. ಆದ್ರ ನೀ ಹಿಂಗ ದೇವ್ ಬಂದಾರ್ಗತೆ ಮಾತಿ ನಾಟಕ ಮಾತ್ಯಾತ್ ನನಗೆ ಗೊತ್ತಿರ್ಲಿಲ್ಲ. ಬರಲ್ಲ ಯೋಗಿ ಪಡೆದ ಜೋಗಿಗೆತ್ತ, ಜೋಗಿ ಪಡೆದ ಜೋಗಿಗೆತ್ತ. ಅವ ಪಡ್ಕೊಂಡನ ಇದೊಂದು ಸೀಸನ್ ಜೋರಾಗ್ಲಿ. ಆದ್ರ ಒಂದಲ್ಲ ಒಂದು ದಿನ ನಿಮಗೆ ಟನ್ನೇಜ್ ಹಚ್ಚ ಮಾಡಿ ಉಲಾಲ್ ಫಂಕ್ಷನ್ ನಾಲ್ಕು ಮಂದಿ ಡ್ಯಾನ್ಸರ್ ತರ್ಲಿಲ್ಲ. ಮೈ ಹೂ ಡೌನ್ ನಹಿ. ನೀ ಕೈ ಕೊಟ್ಟೆತ್ ನಾ ಏನ್ ಯಾವ್ದಾರ ಬಾರ್ ಅಂಗಡಿಯಾಗ ಶಿಸ್ತ ಸೆರೆ ಕುಡ್ದು ಕಳ್ಳು ತೂತು ಬೀಳಿಸ್ಕೊಂಡು ಸಾಯೋ ಮಗನ ಅಲ್ಲ. ಯಾಕೆ ಹೇಳು? ಪ್ರೀತಿ ಮಾಡಕ್ ಸಾವಿರಾರು ಹುಡುಗಿಯರು ಸಿಗ್ತಾರ. ಆದ್ರ ನೀವು ಏನಾರ ಕೈ ಕೊಟ್ಟಿರತ್ತ ನಾವು ಸೆರೆ ಕುಡ್ದು ಕಳ್ಳು ತೂತು ಬೀಳಿಸ್ಕೊಂಡು ಸತ್ತು ಆದ್ರ ನಮ್ಮನ್ನ ನಂಬ್ಕೊಂಡ್ ಕೂತಂತ ನಮ್ಮ ತಂದೆ ತಾಯಿಗೆ ಇನ್ನೊಬ್ಬ ಮಗ ಸಿಗಂಗಿಲ್ಲ.
ಯಾಕ?
ನಮ್ಮ ಅವ್ವನ ಮನೆ ಮನೆ ಮಕ್ಕಳ ಆಪರೇಷನ್ ಆಗೈತೆ, ಅದಕ್ಕ ರಿಸಿವರ್ ಕಿತ್ತೋಗದಾರ ಗೌರ್ಮೆಂಟ್ ದವಾಖಾನ್ಯಾಗ. ಏನು ನಮ್ಮ ಅಪ್ಪ ಎಟ್ಟ ಸೆಂಡ್ ಮಾಡಿದ್ರು ವೇಸ್ಟ್. ದೊಡ್ಡವ್ರು ಒಂದ್ ಮಾತು ಹೇಳ್ಯಾರ, ಮಳಿಯಾಗಿ ನಿಂತೈತೆ ಅಂದ ಮಾತ್ರಕ್ಕ ಬರಗಾಲ ಏನು ಬೆಳಂಗಿಲ್ಲ. ಮಳಿಯಾಗಿ ನಿಂತೈತೆ ಅಂದ ಮಾತ್ರಕ್ಕ ಬರಗಾಲ ಏನು ಬೆಳಂಗಿಲ್ಲ. ಹುಡುಗಿ ಕೈ ಕೊಟ್ಟಾಳ ಅಂದ ಮಾತ್ರಕ್ಕ ನಮ್ಮಂತ ಹುಡುಗರ ಜೀವನ ಯಾವತ್ತೂ ನಿಲ್ಲಂಗಿಲ್ಲ. ಒಂದಲ್ಲ ಒಂದಿನ ಮಳೆ ಆಗಿ ಆಕೈತಿ. ಹಂಗ ಬಿಟ್ಟು ಆದ ಹುಡುಗಿ ಜಾಗಕ್ಕ ಮತ್ತೊಂದು ಹುಡುಗಿ ಬಂದ ಬರ್ತೈತಿ. ತಡ್ಕೊಳ್ಳೋ ಶಕ್ತಿ ಇರ್ಬೇಕು. ಆ ತಡ್ಕೊಳ್ಳೋ ಶಕ್ತಿ ನಾ ಭಗವಂತ ನಮಗೆ ಯಾವಾಗೋ ಕೊಟ್ಟೋ ಕೊಟ್ಟಾನ. ನಿನಗೇನ ಆ ದೇವ್ರ ಬಂಗಾರನೂ ಹಚ್ಚಿಲ್ಲ, ಬೆಳ್ಳಿನೂ ಹಚ್ಚಿಲ್ಲ. ಬಂದ್ರ ಬಾ, ಬರ್ಲಿಲ್ಲ ಅಂದ್ರೆ ಹೊಯ್ಕೋತ ಹೋಗ. ಏ ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ, ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ. ಐಶ್ವರ್ಯ ಏನ, ಈ ಐಶ್ವರ್ಯ ಏನ? ಏ ಸೊಬೆ, ನಿನಗೇನು ಬಂಗಾರ ತೇದೇನ, ನಿನಗೇನು ಬಂಗಾರ ತೇದೇನ, ನಿನಗೇನು ಬಂಗಾರ ತೇದೇನ, ನಿನಗೇನು ಬಂಗಾರ ತೇದೇನ.
ಓ ಟೈಮ್ ಆಯ್ತು,
ಇಟ್ಟ ತಗೊಂಡು ಮಾಡ್ಸೋ ಅಂತ ಅಂತಾರೆ ನಿನಗೆ ಯಾರ ಎಲ್ಲಿಗೆ?
ನಡಿ ನಡಿ. ನಮ್ದು ಫಸ್ಟ್ ನೈಟ್ ಐತಿ, ದಯವಿಟ್ಟು ಅಣ್ಣಾಗಿ ಆಶೀರ್ವಾದ ಮಾಡಿ ಹೋಗ್ಬಿಡು.
ಹಾ ಹಾ ಅನ್ನ ತೆಗಿ.
ಏಯ್
ಮತ್ ನೀ ಅನ್ನ ಅಂದಿ, ನಾ ತೆಗಿಯೇನಿ.
ತಂಗಿ ಅದ.
ನಡುವಿನ ಪೂಜೆ ಆ ಮಗ ನುಂಗಿದಲ್ಲ, ಇನ್ನೆಲ್ಲಿ ತಂಗಿ?
ಅದ್ರಾಗಿಂದು ಯೂಸ್ ಮಾಡ್ತು.
ಓಯ್ ನಾವು ಹಂಗಾರಿ ಎಲ್ಲ ಮ್ಯಾನ್ ಬ್ರಾಂಚ್ ಇದ್ದ ಬಂದಾರ ನಾವು, ಹಂಗ ಯಾವುದು ಬಿಡಂಗಿಲ್ಲ. ಇರ್ಲಿ, ಸುಖವಾಗಿ ಸಂಸಾರ ಮಾಡ್ರಿ. ವರ್ಷ ತುಂಬಿಡೋದು ಏಳೆಂಟು ಮಕ್ಕಳು ಮರಿ ಮಾಡ್ಕೋರಿ.
ಅವಳನ್ನೇ ನಾಯಿ ಮರಿ ಮಾಡ್ತೇನೋ? ನೀ
ಗುದ್ದಾಡ್ರು ನಿಮ್ಮ ಮ್ಯಾಲ ನಿಮ್ಗೆ ಕಂಡೀಷನ್ ಇಲ್ಲ, ಎಡಕ್ಕ ಸುಮ್ಮನೆ ಕೂತಿರಿ.
ಗ್ಯಾರಂಟಿ ಕಂಡೀಷನ್.
ಎಷ್ಟು ಚಂದಂಗ ಆಶೀರ್ವಾದ ಮಾಡಿ ಹೋಗುವಂತ ದೊಡ್ಡ ಮನಸ್ಸು ಆ ಭಗವಂತ ನನಗೆ ಕೊಟ್ಟಿಲ್ಲ. ಇಲ್ಲಿ ಕೂತ್ ಹುಡುಗರೊಳಗೆ ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತು ಪರ್ಸೆಂಟ್ ನಮ್ಮ ಹುಡುಗರು ಅದಾವ. ಆ ನೊಂದ ಪ್ರೇಮಿಯ ಇನ್ನೊಂದು ಪ್ರೇಮಿಯ ಶಾಪ. ನಿಮ್ಮವ್ರು ಒಬ್ಬನ ಪ್ರೀತಿ ಮಾಡಿ ಮತ್ತೊಬ್ಬನ ಮದುವೆಯಾಗಿ ಯಾರ್ಯಾರ ಗಂಡನ ಮನೆಗೆ ಹೋಗ್ಕಿರಿ, ನಿಮ್ದು ಇಬ್ಬರದು ಪ ಅಟ್ರದ್ದು ಫಸ್ಟ್ ನೈಟ್ ದಿವಸ ದುಮಸೆನ್ ನಡೆದ ಕಾಟ ಮುರ್ದು ನಡ ಮುರ್ದು ಹೊಯ್ಕು.
ನಮ್ಮನೆ ಕಾಟನೇ ಇಲ್ಲ.
ಮತ್ತೆ ಎಲ್ಲಿ ಮಕ್ಕೋತೀರಿ?
ಅಯ್ಯ, ಎಲ್ಲಿ ಮಕ್ಕೋತೀರಿ? ನೆಲ ಮೇಲೆ.
ಆ ಭೂಕಂಪ ಈಗ ಒಳಗೆ ಹೋಗ್ರಿ. ನಿಮ್ಮವ್ರು ಇರ್ಲಿಲ್ಲ ಅಂದ್ರೆ ಬಗಲ ಕುರ್ರಾಗಿ ಬಸಿಲ್ ನಿಮ್ಗೆ ಅವತ್ತೊಂದು ಬ್ಯಾಡತ್ ಬಿಟ್ಟಕೊಂಡು ಹಾಗ ಬ್ಯಾಡಂತ ಬಿಟ್ಟಿನಿ ಸುಮ್ಮಾನ, ನಿನ್ನ ಮದ್ವಿ ಹಂದರದಾಗ ಬಂದ ಮಾಡಲಿಲ್ಲ ಅವಮಾನ.
ಹಾ.
ಇಬ್ಬರು ಕುಡಿದ ಕೊಂಡ ಫೋಟೋ ಮಂದಾಗ ತೋರಿದ್ರ ಅರ್ಧ ಹೋಗತಿತ್ತ ನಿನ್ನ ಹೋಗತಾನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗದ ಹೇಳಾನ, ಮೆಟ್ಟುವ ಚಪ್ಪಲ ಹರಿಸಂತ ಬಿಟ್ಟೇನ. ನಿನ್ನ ಗಂಡನಕ್ಕಿಂತ ನಿನ್ನ ಮೈಯ ಮೊದಲೋಗ ನಾ ಮುಟ್ಟೇನ. ಕುಂತೆಲ್ಲ ಹಾವಿಗೆ ಹಾಲುಣಿಸಿ ನೀ ಹೋದ್ರ ಹೋಗ ಬಿಡತನ ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ.
ಏ ಹೋಗ್ಯಪ್ಪ, ಎಲ್ಲ ರೆಡಿ ಮಾಡ ಹೋಗಿ ಬರ್ತೀವಿ ನಾವು.
ಅವನು ನಾಲ್ಕದಾವ ಅವನೇ ಬರ್ತಾನ.
ಅವನು ನಾಲ್ಕದಾವೇನು.
ಯಾಕೆ ಮಾಮ ಮಳ್ಳೆ ಬಂದು ಮತ್ತೇನು ಕೊಟ್ಟು ಹೋದವ?
ಆ ಏರಿ ಕೊಟ್ಟು ಹೋದವ.
ಹೋಗಪ್ಪ, ಫಸ್ಟ್ ನೈಟ್ ಐತೆ, ರೆಡಿ ಮಾಡಕ್ ಹೋಗೆಲ್ಲ.
ಹೋಲೆ ಜಲ್ದಿ ಬರ್,
ಹ್ಮ್ ನೋಡಿ ವಿಚಾರ ಮಾಡಿ ಹೋಗಲೇ ಬೇಡ ಅಂತೇಳಿ.
ಜಲ್ದಿ ಬರ್.
ಮರೆ ನಡಿ ಹೋಗೋಣ
ಬಾ ಬಾ ನಾವು ಬಾರೆ ಬಾ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸಟಾಯಿತೀಗ ಬೇಗ ಬಾ.
ನಡಿ.
ಏ ಗಟ್ಟಿ ಮೇಳ ಜಜ್ಜುತ್ತಿರಲು ತಾಳಿ ಕಟ್ಟಲು ಬಾರೆ ಬಾರೆ ಹಸೆ ಬಾರೆ ಬಾ ಬಾರೆ ಕಲ್ಯಾಣ.